ಎಲ್ಲರಿಗೂ ನಮಸ್ಕಾರಗಳು. ನಾನು ಭಾರತೀಯ ಜ್ಯೋತಿಷ ವಿದ್ಯಾಕೇಂದ್ರದ ಕಾರ್ಯಪಾಲಕನಾದ ವಾಸುದೇವಮೂರ್ತಿ ಮಾತಾಡ್ತಾ ಇದ್ದೇನೆ. ಈ ದಿನ ಒಂದು ಅಮೂಲ್ಯವಾದ ಗ್ರಂಥನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇದು ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲೇ ರಚಿಸಿದ್ವಿ. Sapthagiriprakashana ದವರು ಇದನ್ನು ಹೊರತಂದಿದ್ದಾರೆ. ಇದರ ಹೆಸರು phalajyothishya ಭಾಗ ಒಂದು ಅಂತ. ಇದು ಬಹಳ ಅಮೂಲ್ಯವಾದ ಗ್ರಂಥ. ಅದು ಅದು ಜ್ಯೋತಿಷ ಕಲ್ತಿರೋರು, ಕಲಿತಾ ಇರೋರು ಅಥವಾ ಹವ್ಯಾಸವಾಗಿ ಕಲಿ ಕಲ್ತಿರೋರು ಎಲ್ರಿಗೂ ಬಹಳ ಅಮೂಲ್ಯವಾದ ಗ್ರಂಥ. ಇದರಲ್ಲಿ ನಾವು ಎಷ್ಟೋ ಥಿಯರಿಟಿಕಲ್ನಲ್ಲಿ ನಾವು ಓದಿರ್ತೀವಿ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆದರೆ ಫಲ ಹೇಳೋದಕ್ಕೆ ಬರೋದಿಲ್ಲ. ಅಂಥದಕ್ಕೆ ಒಂದು ತಿಳ್ಕೊಂಡು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಇದನ್ನು ಒಂದು ಗ್ರಂಥ ರಚಿಸಿದ್ದೀನಿ. ಇದನ್ನಗಳನ್ನ ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ವಿಷಯಗಳನ್ನ ಕ್ರೋಢೀಕರಿಸಿ ಬರೆದಿದ್ದೀನಿ. ಅದರಲ್ಲಿ ನವಾಂಶ, ದೃಕ್ರಾಣ, ತ್ರಿಂಶಾಂಶ, ದ್ವಾದಶಾಂಶಗಳ ಜನನದ ಫಲಗಳು, ಅದೇ ರೀತಿ ಉತ್ತರಾಯಣ ದಕ್ಷಿಣಾಯಣದಲ್ಲಿ ಜನನ ಫಲಗಳು, ತಿಥಿಗಳಲ್ಲಿ ಜನಗಳ ಫಲಗಳು, ಮಾಸಗಳಲ್ಲಿ ಜನನ ಫಲಗಳು ಹೇಗಿರ್ತವೆ, ಅವರು ಯಾವ ರೀತಿ ಇರ್ತಾರೆ. ಅದೇ ರೀತಿ ಬಲಾಢ್ಯ ಗ್ರಹ, ಬಲಹೀನ ಗ್ರಹ ಅಂತ ವಿವರಿಸಿದ್ದೀನಿ. ಯಾಕೆಂದರೆ ಫಲಜ್ಯೋತಿಷಕ್ಕೆ ಇದು ಬೇಕಾಗುತ್ತೆ. ಅದಕ್ಕೆ ಬಲಾಢ್ಯ ಗ್ರಹಗಳು ಯಾವ ರೀತಿ ಕೆಲಸ ಮಾಡ್ತಾರೆ, ಬಲಹೀನ ಗ್ರಹಗಳು ಹೇಗೆ ತೊಂದರೆ ಕೊಡ್ತಾರೆ ಅಂತ ಬರೆದಿದ್ದೀನಿ. ಅದೇ ರೀತಿ ಕೇಂದ್ರಾಧಿಪತಿ, ಕೋನಾಧಿಪತಿ, ಮೂಲ ತ್ರಿಕೋನ ದೋಷಗಳು, ದುಷ್ಟಿ, ದಶಾಭುಕ್ತಿಗಳ ಕಾಲಗಳಲ್ಲಿ ಪರಿಹಾರಗಳು, ವರ್ಗೋತ್ತಮ, ಹಸ್ತಗ್ರಹಗಳು, ಉದ್ಯೋಗ, ವಾಹನ, ಸ್ಥಿರ ಆಸ್ತಿ, ಆರೋಗ್ಯ, ಜನ್ಮತಿಥಿಯಂತೆ ಫಲಗಳು, ಆರೋಗ್ಯ, ಆಮೇಲೆ ಯೋಗಿ, ಅವಯೋಗಿ, ವಾರಾಧಿಪತಿ, ಹೋಗ ಹೋರಾಧಿಪತಿಗಳನ್ನ ತಿಳ್ಕೋಬೇಕು. ಯಾಕೆಂದರೆ phalajyothishya ಹೇಳುವಾಗ ಇದನ್ನೆಲ್ಲ ಗಮನದಲ್ಲಿ ಹರಿಸಿ ಅವರಿಗೆ ಶುಭ ಅಶುಭಗಳನ್ನ ನೋಡ್ಬೋದು. ಆಮೇಲೆ ದಾಂಪತ್ಯಗಳ ಹೊಂದಾಣಿಕೆ, ಪತ್ನಿ ಪತ್ನಿಯರು ಯಾವ ರೀತಿ ಇರ್ತಾರೆ, ಸ್ತ್ರೀ ಪುರುಷರ ದೋಷಗಳು, ಸ್ತ್ರೀಯರ ಕುಟುಂಬ ಸೌಖ್ಯ, ಶಾಪಗಳು ಹೇಗಿರುತ್ತೆ, ಸಂತಾನ, ಗರ್ಭ ಧಾರಣೆ ದೋಷಗಳು, ಜನ್ಮ ನಕ್ಷತ್ರದ ಫಲಗಳು, ಅದಾದಮೇಲೆ ಧನಯೋಗ, ಶ್ರೀಮಂತ ಯೋಗ, ದಾರಿದ್ರ್ಯ ಯೋಗಗಳು ಹೇಗೆ ನೋಡ್ಬೋದು. ಅದೇ ರೀತಿ ಇಪ್ಪತ್ತೆರಡನೇ ದಕ್ಷಿಣಾಧಿಪತಿ, ಅರವತ್ನಾಲ್ಕು ನವಾಂಶಾಧಿಪತಿಗಳ ಫಲಗಳನ್ನ ತಿಳ್ಕೊಬೋದು. ಇದರಿಂದ ನಿಮಗೆ ಫಲ ಹೇಳುವಾಗ, ಒಬ್ಬ ವ್ಯಕ್ತಿಯ ಫಲ ಹೇಳುವಾಗ ಅಮೂಲ್ಯವಾದ ಈ ಗ್ರಂಥವನ್ನು ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಫಲ ಹೇಳಲು ಬಹಳ ಸುಲಭವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.